ತಂದಿಡುತ್ತಲೇ ಪೂಜೆ ಮಾಡೋಣ ಬನ್ನಿರೇ, ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ. ಗಂಧ ಅಕ್ಷತೆ ಪುಷ್ಪವು ಗೆಜ್ಜೆ ವಸ್ತ್ರ ಚಂದದ ಪರಿಮಳ ಪುಷ್ಪವು ಅಂದದ ಕರಿಮಣಿ ಬಿಚೋಲೆ ಬಳೆ ಇಟ್ಟು ಮಂದರ ಮಲ್ಲಿಗೆ ಮವಲೆಯ ಮುಡಿಸುತ್ತ ಪೂಜೆ ಮಾಡೋಣ ಬನ್ನಿರೇ, ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ. ಶಾಲನ್ನ ಶಾಖಗಳು ದಧ್ಯಾನವು ಮೊದಲಾದ ಚಿತ್ರಾನ್ನವು ಪಂಚಭಕ್ಷ ಘೃತ ಭಕ್ಷ ಭುಜಂಗಳು ಪರಿಮಳ ಬೆರೆದ ಮುತ್ತಿನ ಸುಣ್ಣವನಿಟ್ಟು ಪೂಜೆ ಮಾಡೋಣ ಬನ್ನಿರೇ, ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ. ಚಿನ್ನದ ಹರಿವಾಣದೋಳ್, ಚಿನ್ನದ ಹರಿವಾಣದೋಳ್ ಕನ್ಯೆಯರೆಲ್ಲ ರತ್ನದಾರತಿ ತಂದು ಚಿನ್ನದ ಸೋಡಿಲೇರಿಸಿ ಘೃತ ಬತ್ತಿಗಳಾಕಿ ಸಣ್ಣ ರಾಗದಲ್ಲಿ ಹಾಡುತ್ತಲೇ ಪಾಡುತ್ತಲೇ ಪೂಜೆ ಮಾಡೋಣ ಬನ್ನಿರೇ, ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ. ಪೂಜೆ ಮಾಡೋಣ ಬನ್ನಿ ಮೂಜಗ ಜನನಿಯ ರಾಜರಾಜೇಶ್ವರಿಯನುತ ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ, ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ.